ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕದ ಮನೆ ಮಗಳಾದ ರಶ್ಮಿ ಮಾಡುವ ನಮಸ್ಕಾರಗಳು. ನಾ ಇವತ್ತು ಉತ್ತರ ಕರ್ನಾಟಕದ ಒಂದು ರೆಸಿಪಿ ಮಾಡಿ ತೋರ್ಸಾದೇನಿ, ಕುಂಬಳಕಾಯಿ ಗಾರ್ಗ. ಅದನ್ನ ಹೆಂಗ್ ಮಾಡೋದಂತ ಹೇಳ್ಕೊಡ್ತೇನೆ ನೋಡ್ರಿ. ಈಗ ನೋಡ್ರಿ, ನಾ ಒಂದ್ ಚಿಕ್ಕದ್ ಕುಂಬಳಕಾಯಿ ತಗೊಂಡನು, ಅದನ್ನ ಹಿಂಗ ಪೀಸ್ ಆಗಿ ಕಟ್ ಮಾಡಿ ಇಟ್ಕೊಂಡನು ಎಲ್ಲಾ. ಈಗ ಇದನ್ನ ನಾವ್ ತುರ್ಕೋಬೇಕು. ಈಗ ನೋಡ್ರಿ, ಕುಂಬಳಕಾಯಿನ ಎಲ್ಲಾ ತುರಿದ್ ಇಟ್ಕೊಂಡೇನು. ಇದು 1 ಕೆಜಿ ಆಗೋಟ್ ಕುಂಬಳಕಾಯಿ ಐತಿ. 1 ಕೆಜಿ ಬೆಲ್ಲ ಬೇಕು. ಅರ್ಧ ಕಿಲೋ ಗೋಧಿ ಹಿಟ್ಟು ತಗೊಂಡೇನು. ಗೋಧಿ ಹಿಟ್ಟು ಎಷ್ಟ ಬೇಕಂತ ಏನಿಲ್ಲ, ಒಂದ್ ಜರ ಹೆಚ್ಚ ಕಡಿಮೆ ಹತ್ತೈತಿ. ನಾ ಈಗ ಅರ್ಧ ಕಿಲೋ ತಗೊಂಡೇನು. ಒಂದ್ 2-3 ಏಲಕ್ಕಿ. ಏಲಕ್ಕಿ ಕಂಪಲ್ಸರಿ ಇಲ್ಲ, ಏಲಕ್ಕಿ ನಮ್ ಫ್ಲೇವರ್ಗಾಗಿ ಬೇಕಂದ್ರ ಹಾಕೋಬಹುದು, ಬ್ಯಾಡಂದ್ರ ಬಿಡ್ಬಹುದು. ಮತ್ತ ಒಂದ್ ಸ್ವಲ್ಪ ಗಸಗಸೆನು ಹಚ್ಚಿ ತರ್ತೇವಲ್ಲ, ಆಗ ಒಂದ್ ಸ್ವಲ್ಪ ಬೇಕಂದ್ರ ಗಸಗಸೆ ಹಚ್ಚಿ ಬಿ ತಟ್ಕೋಬಹುದು. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ನಾ ಒಂದ್ ಕಡಾಯಿ ಇಟ್ಕೊಂಡಿದ್ದೇನು. ಅದ್ರಾಗ ಒಂದ್ ಚಮಚ ಆಗೋಟ್ ತುಪ್ಪ ಹಾಕೊಳ್ಳೋದೇನು. ಯಾಕಂದ್ರೆ ಇದು ನಾವ್ ಕುಂಬಳಕಾಯಿ ಹಾಕ್ತೇವಲ್ಲ, ಅದ ತಳಗ್ ಹತ್ತೈತಿ. ಅದಕ್ಕಾಗಿ ಒಂದ್ ಸ್ವಲ್ಪ ಎಣ್ಣೆ ಬೇಕಾದ್ರೆ ತುಪ್ಪ ಯಾವ್ದು ಬೇಕ್ ನಿಮಗ ಅದನ್ನ ಹಾಕೋಬಹುದು. ನಾ ಈಗ ತುಪ್ಪ ಹಾಕೊಂಡೇನು. ಇದು ಒಂದ್ ಸ್ವಲ್ಪ ಕಾಯಿಲಿ. ಇದನ್ನೀಗ ಕುಂಬಳಕಾಯಿ ಹಾಕದನ್ನ ಎಲ್ಲಾ ಇದ್ರಾಗ. ಇದನ್ನ ಕುಂಬಳಕಾಯಿ ಹಾಕಿ ತಿರುವಾಡ್ಕೋಬೇಕು. ಇದೊಂದ್ ಸ್ವಲ್ಪ ನೀರ್ನ ಅಂಶ ಇರ್ತೈತ್ಲ, ಇದ್ ಹೋಗುತನ ಇದನ್ನ ತಿರುವಾಡ್ಕೋಬೇಕು ಒಂದ್ 5 ನಿಮಿಷ ಆಗುವಟ್ಟ. ಈಗ ನೋಡ್ರಿ, ನಮ್ ಕುಂಬಳಕಾಯಿ ನೀರಿಂದೆಲ್ಲ ನೀರ್ ಬಿಟ್ಟದ ಕುದ್ದ ಕಶಿಂದ ಹಿಂಗ್ ಗಟ್ಟಿ ಆಗೇತಿ. ಈಗ ನೋಡ್ಬೋದ್ ನೀವು, ನಾ ತುರಿ ಎಷ್ಟ್ ಇದ್ರ ತುಂಬಾ ಇತ್ತದ, ಕುದ್ದು ಪೂರಾ ಅರ್ಧ ಕ್ವಾಂಟಿಟಿ ಆಗೇತಿ. ಈಗ ನಾವ ಬೆಲ್ಲ ಹಾಕೋಬೇಕು. ಬೆಲ್ಲ ಹಾಕಿದ ಬಳಕ ಇದ್ ನೀರ್ ಬಿಡ್ತೈತಿ. ಇದನ್ ಒಂದ್ ಸ್ವಲ್ಪ ತಿರುಗಾಡ್ಕೋತ ಇರ್ಬೇಕು, ಯಾಕಂದ್ರ ತಳ ಹಿಡಿತೈತಿ ಇದ. ಡಿಪ್ ಇದ್ದಿದ್ ಪಾತ್ರೆ ಇಟ್ಕೊಂಡ್ರಿ ಅಂದ್ರೆ ನೀವು ಹತ್ತುದಿಲ್ಲ, ಆದ್ರೂ ಒಂದ್ ಸ್ವಲ್ಪ ತಿರುಗಾಡ್ಬೇಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಈಗ ನೋಡ್ರಿ, ಇದ್ ನೀರ್ ಬಿಟ್ಟ ಹಿಂಗ್ ತೆಳುವಾಗೈತಿ. ಇದು ಬೆಲ್ಲ ಮತ್ ಕುಂಬಳಕಾಯಿ ಎರಡು ಕುದಿಬೇಕ್ರಿ. ಇದು ಒಂದ್ 15-20 ನಿಮಿಷ ಚಲೋದಂಗ ಕುದ್ದ ಗಟ್ಟಿ ಆಗ್ತೈತಿ ತಾನ. ಆಗ ನಾವ್ ಗೋಧಿ ಹಿಟ್ ಹಾಕೋಬೇಕ್ ಇದ್ರಾಗ. ಈಗ ನೋಡ್ರಿ, ಇದ್ ನಮ್ದು ಕುಂಬಳಕಾಯಿ ಬೆಲ್ಲ ಹಾಕಿದ ಕುದಿಯಾದೈತಿ. ಇದು ಕುದ್ದ ಒಂದ್ ಸ್ವಲ್ಪ ಗಟ್ಟಿ ಆಗುತನ ನಾ ಈ ಕಡೆ ಬೇರೆ ಕಡೆ ಕಡಾಯಿ ಇಟ್ಕೊಂಡ ಗೋಧಿ ಹಿಟ್ಟ ಹುರಿದ್ ಹಾಕೊಳದನ್ ನಾನ. ನೀವು ಬೇಕಂದ್ರ ಹುರಿದು ಹಾಕೋಬಹುದು, ಹಂಗ ಬಿ ಯೂಸ್ ಮಾಡ್ಬಹುದು. ನಾವ್ ಒಂದ್ ಸ್ವಲ್ಪ ಹುರಿದ ಹಾಕೊಂಡ್ರ ಚಲೋ ಇರ್ತೈತಂದ ಹುರಿದ್ ಹಾಕೊಳದನು. ಈಗ ನೋಡ್ರಿ, ನಾ ಗೋಧಿ ಹಿಟ್ ಹಾಕೋತಾನು. ಜಾಸ್ತಿ ಹುರಿಬೇಕಂತೇನಿಲ್ಲ, ಒಂದ್ ಸ್ವಲ್ಪ ಬೆಚ್ಚಗ್ ಮಾಡಿ ಹಾಕೋಬೇಕು. ಈಗ ನೋಡ್ರಿ, ನಮ್ದು ಗೋಧಿ ಹಿಟ್ಟು ಹುರ್ಕೊಳ್ಳೋದ್ ಮುಗದೈತಿ ಇಲ್ಲಿ. ಈಗ ಇದು ಬಿ ಕುದ್ದ ಗಟ್ಟಿ ಆಗೈತಿ. ಈಗ ಇದ್ರಾಗ ನಾವ ಗೋಧಿ ಹಿಟ್ಟು ಒಂದ್ ಸ್ವಲ್ಪ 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 ಹಾಕಿ ಹಿಟ್ಟು ಕಲ್ಸ್ಕೋಬೇಕು. ಈಗ ನೋಡ್ರಿ, ನಾ ಗೋಧಿ ಹಿಟ್ಟು ಹಾಕಿ ತಿರ್ವ್ಯಾಡ್ಕೊಳದೇನು. ಎಲ್ಲ ಒಮ್ಮೆ ಹಾಕ್ಬಾರ್ದು, ಒಂದ್ ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಎಲ್ಲ ಒಮ್ಮೆ ಹಾಕಿದ್ರ ಅದ್ ಗಂಟ ಆಗ್ಬಿಡ್ತೈತಿ. ಮತ್ ಇದು ಬೆಲ್ಲ ಮತ್ ಕುಂಬಳಕಾಯಿ ಇರ್ತೈತ್ಲ, ಇದನ್ನ ಬಹಳ ಕುದಿಸಬಾರ್ದು. ಬಹಳ ಕುದಿಸಿರಂದ್ರ ಅದ್ ಜಿಗಟ್ ಆದಂಗಾಗಿ ಗಟ್ಟಿ ಆಗ್ತಾವು. ಈಗ ನೋಡ್ರಿ, ಇದನ್ನ ತಳಗ್ ಇಳಿಸಿಟ್ಕೊಂಡ ಹಿಟ್ ಹಾಕೊಂಡ ಗಟ್ಟಿ ಆಗುತನ ತಿರುವಾಡ್ಕೋಬೇಕು. ನಮ್ಗೆ ಎಷ್ಟ್ ಹಿಟ್ ಹಿಡಿಸ್ತೈತಿ ನೋಡಿ ಅಟ್ ಹಾಕೋಬಹುದು. ಗಾರ್ಗಿನ ಹೆಂಗ್ ಮಾಡೋದನ್ನೋದು ಗೊತ್ತಾಗ್ಬೇಕಾದ್ರೆ ನನ್ನ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡಂಗಿಲ್ದ. ಆಗ ನೀವು ನೋಡಿ ಮಾಡ್ಕೋಬಹುದು. ಈಗ ನೋಡ್ರಿ, ಇದ್ ನಮ್ ಹಿಟ್ಟ ನಾ ಇದು ಪರಾತ್ದಾಗ ತಕ್ಕೊಳದೇನು. ಇದ್ರಾಗ ನಾ ಒಂದ್ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೊಳದೇನು. ಏಲಕ್ಕಿ ಪೌಡರ್ ನೀವು ಬೇಕಂದ್ರ ಹಾಕೋರಿ, ಇಲ್ಲಂದ್ರ ಸ್ಕಿಪ್ ಮಾಡ್ರಿ. ಏಲಕ್ಕಿ ಪೌಡರ್ ಹಾಕಿ ಒಂದ್ ಸ್ವಲ್ಪ ನಾದ್ಕೋಬೇಕು ಇದನ್ನ. ಈಗ ನೋಡ್ರಿ, ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ್ ನಾ ಕೈಗೆ, ಯಾಕಂದ್ರೆ ಜಿಗುಟ್ ಇರ್ತೈತಿ, ಹತ್ತೈತಿ. ನಾದ್ಕೊಂಡ ಈಗ ಇದ್ ನಮ್ಮದ ರೆಡಿ. ಎಣ್ಣೆನು ಕಾಯಕ್ ಇಡ್ತೇನು. ನಾವ್ ಇದನ್ನ ತಟ್ಕೋತಕ ಎಣ್ಣೆ ಕಾಯ್ತೈತಿ ನಮ್ಮದ. ಈಗ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು ಇದನ್ನ. ನಮ್ಗೆ ಎಷ್ಟ್ ದೊಡ್ಡದ್ ಬಡಿಯಾಕ್ ಬೇಕ ಅಷ್ಟ ಹಿಂಗ. ಈಗ ನೋಡ್ರಿ, ನಾ ಹಿಂಗ ಉಳ್ಳಿ ಮಾಡ್ಕೊಂಡೇನು. ಇದನ್ನ ಹಿಂಗ್ ಕೈಯಾಗಿಟ್ಟ ತಟ್ಕೋಬೇಕ್ ನಾವ. ಎಷ್ಟ್ ದೊಡ್ಡದ್ ಬೇಕ್ ನಮಗ್ ನೋಡಿ.
ಈಗ ನೋಡ್ರಿ, ಕೈಲೇನ ಹಿಂಗ ತಟ್ಕೊಂಡ್ಯಾನು. ತಟ್ಟಾಕ ಯಾರಿಗ್ ಬರುದಿಲ್ಲ ಅವ್ರಿಗೆ ಬ್ಯಾರೆ ತರ ಲಡಿಶು ಮಾಡ್ಕೋಬಹುದು. ನಾ ತೋರಿಸ್ತಾನು. ದೊಡ್ಡದು ಉಳ್ಳಿ ಮಾಡ್ಕೋಬೇಕು ಹಿಂಗ. ಈಗ ನೋಡ್ರಿ, ಇದನ್ನ ಇಷ್ಟು ದೊಡ್ಡದು ಉಳ್ಳಿ ಮಾಡ್ಕೊಂಡ್ಯಾನು. ಒಂದ ಕವರ್ ತಗೋಬೇಕು ನಾವು. ಬಟರ್ ಪೇಪರ್ ಇದ್ರ ನಿಮ್ ಕಡೆ ಅದನ್ನು ಯೂಸ್ ಮಾಡ್ಬೋದು. ನಾನ ಇಲ್ಲಿ ಗೋಧಿ ಹಿಟ್ಟಿನ ಕವರ್ ಬರ್ತೈತ್ಲ, ಅದನ್ನ ತಗೊಂಡ್ಯಾನು. ಇದ್ರ ತೆಳಗ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ನಾವ. ಎಣ್ಣೆ ಹಚ್ಕೊಂಡ ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದನ್ನ ನಾನ ಹಿಂಗ ಲಡ್ಸ್ಕೋಬೇಕು ಇದನ್ನ ನಾವ. ಹಿಂಗ್ ಮಾಡ್ಕೋದ್ರಿಂದ ಜಲ್ದಿನೂ ಆಗ್ತಾವ ಭಾಳ ಇದ್ದು ಅಂದ್ರ, ಇಲ್ಲಂದ್ರ ತಟ್ಟಾಕು ಯಾರಿಗ್ ಬರುದಿಲ್ಲ ಅವರು ಮಾಡ್ಕೋಬಹುದು. ಈಗ ನೋಡ್ರಿ, ನಾ ಇಷ್ಟ್ ದೊಡ್ಡದ್ ಲಡ್ಸ್ಕೊಂಡ್ಯಾನು. ಒಂದ್ ಸ್ವಲ್ಪ ದಪ್ಪ ಇರ್ಬೇಕಿದ. ಇದು ಗ್ಲಾಸ್ ತಗೊಂಡೆ ನಾನ. ಗ್ಲಾಸ್ ತಗೊಂಡ ಹಿಂಗ್ ಕಟ್ ಮಾಡ್ಕೋಬೇಕು. ಇದ್ ನೋಡ್ರಿ, ಎಷ್ಟ್ ಚಂದ ಬರ್ತೈತಿ ಮತ್ತ ಮಾಡೋದು ಜಲ್ದಿ ಆಗ್ತೈತಿ. ಎಲ್ಲಾ ಕಟ್ ಮಾಡ್ಕೋತೇನೆ ನಾ ಈಗ. ಈಗ ನೋಡ್ರಿ, ನಾ ಲಡ್ಸಿನ್ಲ ಅವತ್ನು ಎಲ್ಲಾ ಕಟ್ ಮಾಡ್ಕೊಂಡ್ಯಾನು. ಇವಾಗ ಕೈಲೇ ತಟ್ಕೊಂಡದಾವು. ಇದಕ್ಕೊಂದ್ ಸ್ವಲ್ಪ ನಾ ಕಸ್ಕಸಿ ಹಚ್ಚದನು. ಕಸ್ಕಸಿ ನೀವು ಬೇಕಂದ್ರ ಮೊದಲ ಲಡಸ್ತಿರ್ತೇವಲ್ಲ, ಆಗ ಹಚ್ಚಿ ಬಿ ಲಡ್ಸ್ಕೋಬಹುದು. ನೋಡ್ರಿ, ನಮ್ ಎಣ್ಣಿನೂ ಕಾದೈತಿ ಇಲ್ಲಿ. ಮತ್ತ ತಟ್ಕೊಂಡೆ ಅನ್ಬಿ ನಾನ ಒಂದೊಂದ ಹಾಕೊಳದನ್ನ ಇದ್ರಾಗ. ಇದ್ರಾಗ ಎಷ್ಟ್ ಹಿಡಿಸ್ತಾವ್ ನೋಡಿ ಅಟ್ ಹಾಕೋಬೇಕು. ಈಗ ಇದು ಒಂದ್ 4 ಆಗೈತಿ ನಂದ, 4 ಹಾಕೊಂಡೆ ನಾನ. ಹಾಕುದ್ಕಲೆ ತಿರ್ಕೋಬಾರ್ದು, ಒಂದ್ ಸ್ವಲ್ಪ ಬಿಟ್ಟ ಆಮ್ಯಾಗ ತಿರುಗಬೇಕು. ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು ಇದನ್ನ, ಇಲ್ಲಂದ್ರ ಮ್ಯಾಕ್ ಕೆಂಪ್ ಆಗ್ತಾವ, ಒಳಗ್ ಚಲೋದಂಗ್ ಬೇದಿರಂಗಿಲ್ಲ. ಈಗ ನೋಡ್ರಿ, ಹಿಂಗ ಉಬ್ಬಾದ. ಈಗ ಇವತ್ತು ಹಿಂಗ್ ನಾ ತಿರ್ಸ್ಕೊಳದೇನು. ಎಷ್ಟ್ ಚಂದ ಉಬ್ಬಿ ಬಂದಾವ ನೋಡ್ರಿ. ಈಗ ನೋಡ್ರಿ, ಇವ್ ತರ ಕೆಂಪ್ ಕಲರ್ ಬಂದಾವು. ಈಗ ಇವ ಬೇದಾವು, ನಾ ತಕ್ಕೊಳದೇನು. ಈಗ ನೋಡ್ರಿ, ನಮ್ ಕುಂಬಳಕಾಯಿ ಗಾರಿಗ ರೆಡಿ ಆಗಿದಾವು ತಿನ್ನಾಕ. ಇವತ್ತನ ಬಿಸಿ ತಿನ್ನೋಕಿಂತನು ಆರಿದ ಬಳಿಕ ತಿಂದ್ರ ಟೇಸ್ಟಿ ಆಗಿರ್ತಾವು. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.